Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಆಷಾಢ ಶುಕ್ರವಾರ. ಸೊ ಆಗಲೇ ಪೂಜೆ ಎಲ್ಲ ಮುಗಿಸಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮುಗ್ದಾಗಿದೆ. ಮತ್ತು ಇನ್ನೊಂದು ಏನಂದರೆ, ಬೇಗ ಮಧ್ಯಾಹ್ನಕ್ಕೂ ನಾನು ಸಾಂಬಾರೆಲ್ಲ ಮಾಡಿಟ್ಬಿಟ್ಟಿದ್ದೀನಿ. ಸೊಪ್ಪು ಕಾಳೆಲ್ಲ ಹಾಕಿ ಬಸ್ ಸಾಂಬಾರು ಕೂಡ ಮಾಡಿಟ್ಟಿದ್ದೀನಿ. ಜಸ್ಟ್ ಮಧ್ಯಾಹ್ನ ಮುದ್ದೆ ಹಾಗೆ ಸಾಂಬಾರು ಮಾಡ್ಕೊಳ್ಳೋದಷ್ಟೇ. ಬಟ್ ಗಾಳಿ ಅಂತೂ ತಣ್ಣಗೆ ಬೀಸ್ತಾ ಇದೆ. ಆಷಾಢ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ ಫ್ರೆಂಡ್ಸ್. ನಾನು ಬಾಗ್ಲೇ ತೆಗ್ದಿರಲಿಲ್ಲ, ಇವಾಗ ಸ್ವಲ್ಪ ತೆಗ್ದಿದ್ದೀನಿ, ಸ್ವಲ್ಪ ಫ್ರೆಶ್ ಏರ್ ಬರಲಿ ಅಂತ ಅಂದ್ಬಿಟ್ಟು. ಅಷ್ಟು ಗಾಳಿ ಮತ್ತು ಒಂಥರ ವೆದರು ಫುಲ್ ಕೋಲ್ಡ್ ಆಗಿರೋದಕ್ಕೂ ಅದಕ್ಕೂ ಫುಲ್ ಚಳಿ ಚಳಿ ಥರ ಫೀಲ್ ಆಗ್ತಾ ಇದೆ. ಇನ್ನೂ ಬೀಸ್ತಾನೆ ಇದೆ ಗಾಳಿ. ನಾನು ಪೂಜೆ ಮಾಡಿದ್ಮೇಲೆ ಬಾಗ್ಲು ಪೂಜೆ ಮಾಡೋ ಟೈಮಲ್ಲಿ ತೆಗ್ದಿದ್ದು ಬಾಗ್ಲನ್ನ, ಅಲ್ಲಿವರೆಗೂ ಹಂಗೆ ಕ್ಲೋಸ್ ಮಾಡ್ಕೊಂಡಂಗಿದ್ದೆ, ಸಿಕ್ಕಾಪಟ್ಟೆ ಗಾಳಿ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಹೆಂಗಿದೆ ವೆದರ್, ಗಾಳಿ ಅಂತೂ ಬೀಸ್ತಾ ಇದೆ. ಬಟ್ಟೆಗಳಿಗೆಲ್ಲ ಕ್ಲಿಪ್ ಹಾಕ್ಬಿಟ್ಟು ಬಂದೆ ನಾನು, ಗಾಳಿಗೆ ಆರೋಗ್ತದೆ ಅಂತ ಅಂದ್ಬಿಟ್ಟು. ಹಾಗೆ ಮಧ್ಯಾಹ್ನ ಆಯಿತು, ಆಲ್ಮೋಸ್ಟ್ ಎಷ್ಟು 1:30 ಹತ್ತತ್ರ ಆಗ್ತಾ ಇದೆ. ನಾನು ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ರೈಸ್ ಕೂಡ ಇಟ್ಟಿದ್ದೀನಿ ಪಕ್ಕದಲ್ಲಿ, ರೈಸ್ ಕೂಡ ಆಗ್ತಾ ಇದೆ. ಹಾಗೆ ತುಂಬ ಚಳಿ ಇದೆ ಅಲ್ವಾ ಫ್ರೆಂಡ್ಸ್, ಸೊ ಹಾಗಾಗಿ ನಾನು ಏನಾದರೂ ಬಜ್ಜಿ ಮಾಡೋಣ ಅನ್ಕೋತಾ ಇದ್ದೀನಿ. ಹೀರೆಕಾಯಿ ಬಜ್ಜಿ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇನ್ನೂ ಕಲಸಿಲ್ಲ. ಹಾಗೆ ಶಿವು ಕೂಡ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದೇನೆ. ಅವನು ಈ ಕಡೆ ಬಂದಿದ್ದಾನೆ, ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು. ಸೊ ಕಾಲ್ ಮಾಡಿದ್ದ, ಅವನು ಊಟಕ್ಕೆ ಬರ್ತಿದ್ದಾನೆ ಅಂತ. ಸೊ ಹಂಗಾಗಿ ಒಟ್ಟಿಗೆ ಈ ಚಳಿಗೆ ಚೆನ್ನಾಗಿರುತ್ತೆ ಬಜ್ಜಿ ಕೂಡ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಬಜ್ಜಿ ಮಾಡೋದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಸೋಡಾ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಕಡಲೆ ಹಿಟ್ಟು, ಅಚ್ಕಾರದ ಪುಡಿ, ಸಾಲ್ಟ್ ಎಲ್ಲ ಹಾಕಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಮಳೆ ಕೂಡ ಬರ್ತಾಯಿತ್ತು, ಬಟ್ ಸ್ಟಾಪ್ ಆಯಿತು. ಹೋಗ್ಲಿಕ್ಕೆ ಆಯಿತು ಆಗುತ್ತೋ ಇಲ್ವೋ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಸ್ಟಾಪ್ ಆಯಿತು. ಏನಂತ ಹೇಳಿದ್ರೆ, ನಂದು ಮದುವೆದು ಕ್ಯಾಸೆಟ್ ಇದೆಯಲ್ಲ, VCR, auto ಹೋಗ್ತಿದೆ, ಸ್ವಲ್ಪ ಸೌಂಡು, ಸ್ವಲ್ಪ ಡಿಸ್ಟರ್ಬೆನ್ಸ್. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ, ನಂದು ಮದುವೆ ಕ್ಯಾಸೆಟ್ VCR ಅವಾಗೆಲ್ಲ ಬರ್ತಿತ್ತು ದಪ್ಪದು. ಹಾಗೆ ಇನ್ನೊಂದು ಚಿಕ್ಕದು ಒಂದು ಕೊಟ್ಟಿದ್ರು, ಎರಡಿತ್ತು, ನೈಟದ್ದು ಬೇರೆ ಮತ್ತು ಮಾರ್ನಿಂಗ್ದು ಬೇರೆ ಅಂತ ಹೇಳ್ಬಿಟ್ಟು. ಸೊ ಫುಲ್ಲು ಹಾಗೆ ಮದುವೆ ಕ್ಯಾಸೆಟ್ ಫುಲ್ಲು ಉಜ್ಜೋಗ್ಬಿಟ್ಟಿತ್ತು ಅಂದು. ಅಂದರೆ CD ಕೊಟ್ಟಿದ್ರು, DVD ಮತ್ತು CD ಕೊಟ್ಟಿದ್ರು. DVD cassette ಮತ್ತು CD ಏನಿದೆ ಅದೆಲ್ಲ ಫುಲ್ ಹಾಕಿದ್ರೆ ಬರ್ತಾನೆ ಇಲ್ಲ. ಅಂದರೆ ತುಂಬ ಸಲ ನೋಡಿದ್ವಿ ನಾವಂತೂ ನಮ್ಮ ಮದುವೆ ಕ್ಯಾಸೆಟ್, ಎಲ್ಲರೂ ಮನೆ ಜನ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ತುಂಬ ಸತ ನೋಡಿ ಎಲ್ಲ ಉಜ್ಜೋಗ್ಬಿಟ್ಟಿತ್ತು. ಇನ್ನು ಅದು ಮೆಮೊರೀಸ್ ಎಲ್ಲ ಹಾಗೆ ಹೊಟ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸುಮಾರು ನನ್ನ ಮದುವೆ ಆಗಿ 18 ವರ್ಷ ಆಯಿತು. 18 ವರ್ಷದಿಂದ ಅದನ್ನು ನಾವು ಏನಾಗಿದೆ ಎಂಥದಂತನೂ ನೋಡಿರಲಿಲ್ಲ. ಸೊ ಬರುತ್ತೋ ಇಲ್ವೋ ಒಂದ್ಸಲ ಚೆಕ್ ಮಾಡ್ಸೋಣ ಇವಾಗಲಾದರೂ ಅದನ್ನು ಕೊಟ್ಟು ಸ್ಟುಡಿಯೋಗೆ ಅಂತ ಅಂದ್ಬಿಟ್ಟು ಲಾಸ್ಟ್ ವೀಕು ಕೊಟ್ಬಿಟ್ಟು ಬಂದ್ವಿ. ಅವ್ರು ಹೇಳಿದರು ಏನೇ ಫಂಗಸ್ ಏನೂ ಆಗಿಲ್ಲ, ಅಂತ ಹೇಳಿದ್ರೆ, ವೈರಸ್ ಏನೂ ಆಗಿಲ್ಲ, ಏನು ಪ್ರಾಬ್ಲಮ್ ಆಗಿಲ್ಲ ಅಂತ ಅಂದರೆ ನೀಟಾಗಿ ಬಂದರೆ ಮಾಡಿಕೊಡ್ತೀನಿ, ಇನ್ ಕೇಸ್ ಅದು ಬಂದಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಆಮೇಲೆ ನಮಗೆಲ್ಲ ಏನಂದರೆ ಗೊತ್ತಿರೋದಿಲ್ಲ, ಕ್ಯಾಸೆಟ್ಗಳನ್ನ ನೀಟಾಗಿ ಪ್ಯಾಕ್ ಮಾಡಿ ಬೀರುನಲ್ಲಿ ಎತ್ತಿಟ್ಬಿಟ್ಟಿರ್ತೀವಿ, VCR ಅದೆಲ್ಲ ಏನು ಹೆಂಗಿದ್ರು ಯೂಸ್ ಮಾಡಲ್ವಲ್ಲ ಅಂತ ಅಂದ್ಬಿಟ್ಟು. ಬಟ್ ಅವ್ರು ಹೇಳ್ತಾರೆ ಇಲ್ಲ ಗಾಳಿ ಹವಕ್ಕೆ ತೆಗ್ದಿಡ್ಬೇಕಂತೆ, ನಮಗೆ ಗೊತ್ತಿಲ್ಲ ಅದನ್ನು. ನಾನು ಹಾಗೆ ಕವರ್ಗೆ ಹಾಕಿ ಬೀರುಲಿಟ್ಟಿದ್ದು ತೆಗ್ದೇ ಇರಲಿಲ್ಲ. ಆಮೇಲೆ ಅವ್ರು ಹೇಳಿದರು. ಬಟ್ ಮೊನ್ನೆ ಹೋಗಿ ಚೆಕ್ ಮಾಡಿಸಿದಾಗ ಜಸ್ಟ್ ಕೆಳಗಡೆ ಒಂದು ಲೈನ್ ಬರ್ತಿದೆ, ಚೆನ್ನಾಗಿ ಬಂದಿದೆ, ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ಇವಾಗ ಅವ್ರಿಗೆ ಮಾಡಿಕೊಡಿ, ನನಗೆ ಪೆನ್ ಡ್ರೈವ್ ಕಾಪಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಸೊ ಇವತ್ತು ಪೆನ್ ಡ್ರೈವ್ ನಾವೇ ತಂದ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ಹೋಗಿ ನಾನು ಇನ್ನೊಂದ್ಸತ ಅದು ನೋಡಿಬಿಟ್ಟು ಕಾಪಿ ಮಾಡಿಸ್ಬೇಕು. ಈಗ ಅದಕ್ಕೋಸ್ಕರ ಸ್ಟುಡಿಯೋ ಹತ್ರನೇ ಹೋಗ್ತಾ ಇದ್ದೀನಿ. ನೋಡೋಣ ಹೆಂಗಾಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಅದನ್ನು ಪೆನ್ ಡ್ರೈವ್ಗೆ ಹಾಕಿದ್ಮೇಲೆ ನಾನು ನಿಮ್ಮ ಜೊತೆ ಕೂಡ ಅದು ವಿಡಿಯೋಸ್ ಶೇರ್ ಮಾಡ್ತೀನಿ.
ಹಾಗೆ ಸ್ಟುಡಿಯೋ ಹತ್ರ ಬಂದ್ವಿ. ಇದು ಬಂದು ಸಿದ್ಧಾರ್ಥ ಲೇಔಟಲ್ಲಿರೋದು ಮಿನಿ ಸ್ಟುಡಿಯೋ ಅಂತ ಅಂದ್ಬಿಟ್ಟು. ಸೊ ಅಲ್ಲಿಗೆ ಬಂದಿದ್ದೀವಿ. ಆಲ್ರೆಡಿ ಕೊಟ್ಟಿದ್ವಲ್ಲ, ಅದ್ರ ಬಗ್ಗೆ ವಿಚಾರಿಸಿ ಅಂತ ಹೇಳಿದೆ ಹಸ್ಬೆಂಡ್ಗೆ. ಅವ್ರು ವಿಚಾರಿಸ್ತಾ ಇದ್ದಾರೆ. ಅಲ್ಲಿ ವರ್ಕ್ ಮಾಡೋರು ಮಾತ್ರ ಇದ್ದರು. ಅವ್ರು ಬಂದು ಆ ಓನರ್ ಇದ್ರಲ್ಲ, ಅದು ನಮ್ಮದು ವೀಡಿಯೋ ಕ್ಲಿಪ್ಪೆಲ್ಲ ತೊಗೊಂಡಿದ್ರಲ್ಲ, VCR ಇಸ್ಕೊಂಡಿದ್ರಲ್ಲ, ಅವ್ರು ಇರಲಿಲ್ಲ. ಅವರು ಮನೆಗೆ ಹೋಗಿದ್ರು ಊಟಕ್ಕೆ ಅಂತ, ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಫೋನ್ ಮಾಡಿ ಅಂತ ಹೇಳ್ತಾ ಇದ್ದೆ ನಾನು ಅವರಿಗೆ, ಸ್ಟುಡಿಯೋದವ್ರಿಗೆ. ಸೊ ಅವರು ಫೋನ್ ಮಾಡ್ತಾಯಿದ್ವಿ ಮೇಡಮ್, ಟ್ರೈ ಮಾಡ್ತೀನಿ ಇರಿ ಅಂತ ಅಂದರು. ಆಮೇಲೆ ಕೊನೆಗೆ ಏನಾಯ್ತಂತ ಅಂದರೆ ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಅಂದರು. ಸೊ ಹಾಗಾಗಿ ನಾಳೆ ಹಾಕ್ಸ್ಕೊಂಡ್ರಾಯ್ತು, ವೇಟ್ ಮಾಡೋಕ್ಕಾಗಲ್ಲ. ಸಿಟಿಗೂ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಮಳೆ ಬರಂಗೆ ವೆದರ್ ಸರಿ ಇರಲಿಲ್ಲ, ಹಂಗಾಗಿ ತರಕಾರಿ ತೊಗೊಂಡು ಹಾಗೆ ಮನೆಗೆ ಬಂದ್ವಿ.
ಹಾಗೆ ಫ್ರೆಂಡ್ಸ್ ಹೊರಗಡೆ ಎಲ್ಲ ಹೋಗಿ ಬಂದ್ವಿ. ನೋಡಿ, ಅಮೃತ ಅಂಜನ್ ಇಟ್ಕೊಂಡಿದ್ದೀನಿ. ಏನಂದರೆ ಫುಲ್ಲು ವಿಕ್ಸ್ ಎಲ್ಲ ಹಚ್ಕೊಂಡಿದ್ದೀನಿ. ಫುಲ್ ತಲೆನೋವ್ತಾಯಿತ್ತು ಇವತ್ತಂತೂ. ಸ್ವಲ್ಪ ಬೇಗನೆ ತಲೆಗೆಲ್ಲ ಸ್ನಾನ ಮಾಡಿದೆ. ಸ್ವಲ್ಪ ಗಾಳಿ ಅಲ್ವಾ, ಹೊರಗಡೆ ಎಲ್ಲ ಸುತ್ತಾಡಿ ಬಂದಮೇಲಂತೂ ಇನ್ನೂ ಸ್ವಲ್ಪ ಗಾಳಿ ಜಾಸ್ತಿ ಇದ್ದಿದ್ದರಿಂದ ತಲೆ ಅಂತೂ ನೋವ್ತೈತೆ ಫುಲ್ಲು. ಇವಾಗ ಇದು ವಿಕ್ಸ್ ಹಚ್ಕೊಂಡಿದ್ದೀನಿ. ಬೇರೆ ಯಾವ ವಿಕ್ಸ್ ಹಚ್ಕೊಂಡ್ರು ನಂಗೆ ಕಡಿಮೆ ಆಗಲ್ಲ. ಇದು ಯೆಲ್ಲೋ ಕಲರ್ ಅಮೃತಾಂಜನ್ ಅಪ್ಲೈ ಮಾಡಿದ್ರೇ ಕಡಿಮೆ ಆಗೋದು. ಅಪ್ಪ ಹೆಂಗಾಗ್ತಿದೆ ಅಂತ ಅಂದರೆ ತಲೆ ಸಿಡ್ದೋದಂಗೆ ಅನಿಸ್ತಿದೆ. ಸೊ ಮಲ್ಕೊಬಿಡೋಣ ಇವಾಗಲೇ ಹೋಗಿ ಅಂತ. ಇಷ್ಟೊತ್ತಲ್ಲಿ ಮಲಗಬಾರ್ದು, ಈಗ ಟೈಮ್ ಬಂದು 6:30 ಆಗಿದೆ, ಇಷ್ಟೊತ್ತಲ್ಲಿ ಮಲಗಬಾರ್ದು ಅಂದ್ಬಿಟ್ಟು ಹಂಗೆ ವೆಯ್ಟ್ ಮಾಡ್ತೇನೆ. ಕೆಲವೊಂದು ಸಲ ಈ ಶೀತ ಆಗ್ಬಿಟ್ರೆ ಫುಲ್ಲು ಕೋಲ್ಡಿಗೆ ಸ್ವಲ್ಪ ತಲೆನೋವೆಲ್ಲ ಬಂದ್ಬಿಡುತ್ತೆ. ಈ ವೆದರ್ ಆಷಾಢ ಗಾಳಿ ಇರೋದಕ್ಕೂ ಅದಕ್ಕೂ ಎಷ್ಟು ಬೇಗ ಹುಷಾರು ತಪ್ಪಿಡ್ತೀವಿ ಅಂದರೆ ಹೇಳೋಕ್ಕೆ ಆಗಲ್ಲ. ಇವತ್ತಂತ ಏನಕ್ಕಂತಲೇ ಗೊತ್ತಿಲ್ಲ, ಇಷ್ಟೊಂದು ನೋವ್ತಾ ಇದೆ.
ಹಾಗೆ ರಮ್ಯಾ ಅವ್ರು ಹೊರಗಡೆ ಬಂದು ವೆಯ್ಟ್ ಮಾಡ್ತಾಯಿದ್ರು. ಶಿವು ಕಾರ್ ತೊಗೊಳ್ತಿದ್ದಾನೆ, ಎಲ್ಲ ಕೇಳ್ತಾಯಿದ್ರು ಯಾರು ಕಾರ್ ತೊಗೊಳ್ತಾ ಇರೋದು ಅಂತ. ಇಷ್ಟರಲ್ಲಿ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಹೌದು ಫ್ರೆಂಡ್ಸ್, ಶಿವು ಕಾರ್ ತೊಗೊಳ್ತಾ ಇದ್ದ. ಸೊ ಹಾಗಾಗಿ ನಿನ್ನೆ ಹೋಗ್ಬಿಟ್ಟು ನಾವೆಲ್ಲರೂ ನೋಡ್ಕೊಂಡು ಬಂದಿದ್ವಿ ಅಲ್ವಾ. ಸೊ ಅದು ಕಾರ್ ಹಂಗೆ ಫೈನಲ್ ಮಾಡಿ ನಾವಿನ್ನೂ ಏನೂ ಇದು ಮಾಡ್ಕೊಂಡಿರಲಿಲ್ಲ. ಇವತ್ತು ಹೋಗಿ ಏನಂತ ಹೇಳಿದ್ರೆ ಕಾರ್ನ ತೊಗೊಂಡು ಬರ್ತಾ ಇರೋದು. ಸೊ ಹಂಗಾಗಿ ಅವ್ನು ಫೋನ್ ಮಾಡಿದ್ದೆ, ಎಲ್ಲರೂ ಬನ್ನಿ ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ರಮ್ಯಾ ನವೀನ್ ಬಂದು ನಮ್ಮನ್ನಲ್ಲೇ ಪಿಕಪ್ ಮಾಡಿದ್ರು ಮನೆ ಹತ್ರ. ಸೊ ನಾವು ಅವ್ರ ಜೊತೆ ಹೋಗ್ತಿದ್ವಿ. ಅಥರ್ವ ಏನಂತ ಹೇಳಿದ್ರೆ ಅಂಗಡಿಯಲ್ಲಿ ಏನೋ ಜ್ಯೂಸು ಮತ್ತು ಐಸ್ ಕ್ರೀಮ್ ಚಾಕ್ಲೇಟ್ಸ್ ಇಷ್ಟು ಕೊಡಿಸಿ ಅಂತ ಅಳ್ತಾ ಇರ್ತಾನೆ ಅವನು. ಇತ್ತೀಚೆಗೆ ಏನು ನೋಡಿದ್ರು ಅವನಿಗೆ ಚಾಕ್ಲೇಟ್ ಅಂಗಡಿ ಕಾಣಿಸೋ ಹಂಗಿಲ್ಲ, ಕಾಣಿಸಿದ್ರೆ ಮುಗೀತು, ಅವ್ನು ಕೇಳಿದ್ದು ಕೊಡಿಸ್ಲೇಬೇಕು. ಸೊ ಫೈನಲಿ ಇವಾಗ ನಾವು ಬಂದ್ವಿ ಶೋರೂಮ್ ಹತ್ರನೇ ಹೋಗ್ತಿದ್ವಿ. ಇವಾಗ ಆಲ್ರೆಡಿ ಕಾರಿಗೆ ಟೇಪೆಲ್ಲ ಹಾಕಿ ಹೊರಗಡೆ ನಿಲ್ಲಿಸಿದ್ರು ಡೆಲಿವರಿ ಕೊಡಲಿಕ್ಕೆ ಅಂತ ಅಂದ್ಬಿಟ್ಟು. ಆಮೇಲೆ ಹೋದ್ಮೇಲೆ ನಾವೆಲ್ಲರೂ ರೀಚ್ ಆದ್ವಿ, ಒಂದು ಸತ ನೋಡ್ತಾ ಇದ್ವಿ. ಅಷ್ಟರಲ್ಲಿ ವರುಣ್ ಬಂದ, ವರುಣ್ ಜೊತೆನೂ ಮಾತಾಡ್ಕೊಂಡು ಹಾಗೆ ಹೋದ್ವಿ ಶೋರೂಮ್ ಹತ್ರ. ಶಿವು ಅಲ್ಲೇ ಮಾತಾಡ್ತಾ ಹೊರಗಡೆ ನಿಂತಿದ್ದ. ನವೀನ್ ಅವರು ಮತ್ತು ವರುಣ್ ಹಾಗೆ ನನ್ನ ಹಸ್ಬೆಂಡ್ ಮತ್ತು ಶಿವು ಇಷ್ಟು ಜನ ಕೂಡ ಏನಂತ ಹೇಳಿದ್ರೆ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೀವಿ, ನೋಡ್ಕೊಂಡು ಬರ್ತೀವಿ ಅಂತ ಅಂದ್ಬಿಟ್ಟು ಹೊರಟಿದ್ದಾರೆ. ನಾನು ರಮ್ಯಾ ಹಾಗೆ ಅಮ್ಮ ಹಾಗೆ ನಿಂತಿದ್ವಿ ಹೊರಗಡೆನೆ. ಆಮೇಲೆ ಅವ್ರು ಬಂದುಬಿಟ್ಟು ಹೋಗಿ ಒಳಗಡೆ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾವು ಸ್ವಲ್ಪ ಹೊತ್ತಲ್ಲೇ ಮಾತಾಡ್ತಾ ನಿಂತಿದ್ವಿ, ಹೋಗೋಣ ಹೋದ್ರಾಯ್ತು ಅಂತ ಅಂದ್ಬಿಟ್ಟು ಆಮೇಲೆ ಹೋದ್ವಿ. ಬಟ್ ಕಾರೆಲ್ಲ ನನಗೆ ಸಖತ್ ಇಷ್ಟ ಆಯಿತು, ಚೆನ್ನಾಗಿದೆ. ನಮ್ಮಮ್ಮಂಗಂತೂ ಸಖತ್ ಖುಷಿ ಆಯಿತು, ನನಗೂ ಕೂಡ ತುಂಬಾ ಖುಷಿ ಆಯಿತು ಅವ್ನ ಕಾರ್ ತೊಗೊಂಡಿದ್ದು ಶಿವು. ಏನಕ್ಕಂತ ಹೇಳಿದ್ರೆ ಅವ್ನು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದ, ತೊಗೊಳ್ಳಾ ಬೇಡವಾ ಅದು ಇದು ಅಂತ ಹೇಳ್ಬಿಟ್ಟು. ನಾನು ಮತ್ತು ರಮ್ಯಾ ಏನಿಲ್ಲ ತಗೋ ಅಂತೆಲ್ಲ ಹೇಳ್ತಾಯಿದ್ವಿ. ಅದರಲ್ಲೂ ಅವನಿಗೆ ಈ ಕಾರ್ ಎಸ್ಪೆಷಲಿ ಇದೇ ಸಖತ್ ಇಷ್ಟ ಆಗಿತ್ತು. ಸೊ ಹಾಗಾಗಿ ನಾನು ಅವ್ನಿಗೆ ಎರಡೆರಡು ಮನಸ್ಸು, ಹೋಗ್ಲಾ ಬೇಡವಾ ಇನ್ನೊಂದು ಬೇರೆ ನೋಡಲಾ ಅಂತ ಅಂದ್ಕೊಂಡು. ಆಮೇಲೆ ಫೈನಲಿ ಅವ್ನು ಇಷ್ಟಪಟ್ಟಿದ್ದನ್ನೇ ತಗೋ, ಏನು ಹಿಂದೆ ಮುಂದೆ ನೋಡಬೇಡ, ನೀನು ಯಾವಾಗಲೂ ಹೀಗೆ ಮಾಡ್ತೀಯಾ ಅಂತ ಅಂದ್ಬಿಟ್ಟು ತಗೊಂಡಿದ್ದು. ಹಾಗೆ ಏನೇನೋ ಮಾತಾಡ್ತಾ ರೇಗಿಸ್ತಾಯಿದ್ರು ನೋಡಿ. ಅಥರ್ವ ಮಧ್ಯದಲ್ಲಿ ದೊಮ್ಮ ಆಯ್ ದೊಮ್ಮ ಅಂದ್ಕೊಂಡು ಮಧ್ಯ ಮಧ್ಯೆ ಬರ್ತಾ ಮಾತಾಡ್ತಾ ಇರ್ಬೇಕು ಅವನು. ಏನೋ ಹೇಳ್ತಿದ್ದಾನೆ ಅವ್ರ ದೊಡ್ಡಪ್ಪನಿಗೆ. ಮತ್ತು ನಾನು ವೀಡಿಯೋ ಮಾಡ್ತಿರ್ತೀನಲ್ವ, ಇಲ್ಲಾಂದರೆ ಫ್ರೆಂಡ್ಸ್ ಚಾಕ್ಲೇಟ್ ಅದು ಇದು ಅಂತ ಮಧ್ಯೆ ಮಧ್ಯೆ ಹೇಳ್ತಿರ್ತಾನೆ ಬಂದು ಅವನು. ಸೊ ಫೈನಲಿ ಶಿವು ಎಲ್ಲ ಏನಂದರೆ ಅಮೌಂಟೆಲ್ಲ ಸೆಟಲ್ ಮಾಡಿ ಸಿಗ್ನೇಚರ್ ಹಾಕಿ ಇನ್ನು ಕಾರ್ ಡೆಲಿವರಿ ತೊಗೊಳ್ಳೋದಷ್ಟೇ. ಸೊ ಅಷ್ಟರಲ್ಲಿ ಅಲ್ಲೂ ಕೂಡ ಇವತ್ತು ಶುಕ್ರವಾರ ಇದ್ದಿದ್ದರಿಂದ ಅವರು ಕೂಡ ಪೂಜೆ ಮಾಡಿ ಅಂಗಡಿಯಲ್ಲಿ ಸ್ವೀಟ್ಸ್ ಎಲ್ಲ ಕೊಟ್ಟರು. ಸೊ ಮುಂಚೆನೇ ನಾವು ಬಾಯಿ ಸಿಹಿ ಮಾಡ್ಕೊಳ್ತಾ ಇದ್ದೀವಿ. ಅಥರ್ವನ್ಗೆ ಸ್ವೀಟ್ಸ್ ಮತ್ತು ಚಾಕ್ಲೇಟ್ ಅಂದರೆ ಎಷ್ಟು ಇಷ್ಟ ನೋಡಿ. ಕೈಯಲ್ಲಿ ಚಾಕ್ಲೇಟ್ ಇದೆ, ಸೊ ಸ್ವೀಟನ್ನು ಒಂದೇ ಸಲ ಬಾಯಿಗೆ ಹಾಕ್ಕೊಳ್ತಿದ್ದಾನೆ. ನಿಧಾನ ಕಣೋ ಅಂತ ಅಂದ್ರೂ ಚಾಕ್ಲೇಟ್ಸ್ ಅಷ್ಟೇ ಯಾರಿಗೂ ಕೊಡಲ್ಲ ಇವಾಗ ಅವನು.
ನಾವು ಹಿಂಗೆ ಮಧ್ಯೆ ಮಧ್ಯೆ ಕಾಲು ಎಳಿತಾ ಇರ್ತೀವಿ, ಕಣ್ಣನ್ನು ಇಬ್ಬರು ಹಿಂಗೆ ಹಿಂಗೆ ಮಾಡಿಕೊಂಡು ನಗ್ತಾ ಇದ್ವಿ, ಏನು ಏನು ಅಂತ ಅಂದ್ಕೊಂಡು. ಸುಮ್ಮನೆ ಅವಾಗ ಅವಾಗ ಹಿಂಗೆ ನಡೀತಾ ಇರುತ್ತೆ ನಮ್ಮ ಮಧ್ಯ. ಫೈನಲಿ ಏನಂತ ಹೇಳಿದ್ರೆ ಎಲ್ಲ ಕ್ಲಿಯರ್ ಆಗಿ ಇವಾಗ ಡೆಲಿವರಿ ಕೊಡ್ತಾ ಇದ್ದಾರೆ. ಸೊ ಅಮ್ಮ ಮತ್ತು ಶಿವು ಕೀಸ್ಕೊಳ್ತಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು ಈ ಮೂಮೆಂಟ್ನ ಸೆಲೆಬ್ರೇಟ್ ಮಾಡೋದಕ್ಕೆ. ಪ್ರತಿ ಈ ಅದರಲ್ಲೂ ಏನಂತ ಹೇಳಿದ್ರೆ ಫ್ರೆಂಡ್ಸ್, ಈ ಒಂದು ಸಂದರ್ಭದಲ್ಲಿ ನನಗೆ ಫಸ್ಟು ನೆನಪಾಗೋದು ಡ್ಯಾಡಿ ನೆನಪಾಗ್ಬಿಡ್ತಾರೆ. ಇವಾಗ ಡ್ಯಾಡಿ ಇದ್ದಿದ್ದರೆ ಒಂದು ಅವರಿಗೆ ತುಂಬ ಪ್ರೌಡ್ ಫೀಲ್ ಇರೋದು, ಮಗ ಕಾರ್ ತೊಗೊಳ್ತಾ ಇದ್ದಾನೆ. ಅವಾಗೆಲ್ಲ ಕೆಲವೊಂದಷ್ಟು ಕಷ್ಟದ ದಿನಗಳನ್ನ ನೋಡಿರ್ತಾರೆ ಅವರು ಅವ್ರ ಲೈಫಲ್ಲಿ. ನಾವು ಎಲ್ಲ ಒಂಥರ ಇವಾಗ ಮಕ್ಕಳು ಮುಂದೆ ಬರ್ತಿರ್ತಾರೆ ಕಣ್ಣು ಮುಂದೆ ಅಂತ ಅಂದಾಗ ನನಗೇನಾದರೂ ಈ ಥರ ಒಂದೇನಾದರೂ ಫಂಕ್ಷನ್ನು ಅಥವಾ ಈ ಥರ ಮನೆಗೆ ಒಂದು ಹೊಸ ವಸ್ತು ಬಂದಾಗ ಆಗಿರ್ಬೋದು, ಏನೋ ಒಂದಾದಾಗ ಖಂಡಿತ ನನಗೆ ಡ್ಯಾಡಿ ತುಂಬ ನೆನಪಾಗ್ತಾರೆ. ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರಲ್ವ ಶಿವು ಅಂತ ಅಂದ್ಕೊಂಡು. ಸೊ ನಾವು ಅದಕ್ಕೆ ಈಗ ನಾವು ಖುಷಿ ಫೀಲ್ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ನಮಗೇನಂದರೆ ಒಂದೇ ಆಸೆ, ಅವ್ನು ಚೆನ್ನಾಗಿರಬೇಕು, ಚೆನ್ನಾಗಿರಲಿ, ಇನ್ನೂ ತುಂಬ ಎತ್ತರಕ್ಕೆ ಬೆಳೀಲಿ, ಇನ್ನೂ ಹೊಸ ಹೊಸ ಥಿಂಗ್ಸು ಎಲ್ಲ ತೊಗೊಳ್ತಾ ಇರಲಿ, ಹಾಗೆ ಒಳ್ಳೆ ಹುಡುಗಿ ಸಿಗಲಿ ನನ್ನ ತಮ್ಮನಿಗೆ, ಅವನ ಲೈಫ್ ಕೂಡ ಸೆಟಲ್ ಆಗಲಿ ಅಂತ ನಾನು ಅವನಿಗೆ ಮನಸ್ಸಿಂದ ಹಾರೈಸ್ತೀನಿ. ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಅವನು ಅನ್ನೋದೇ ಒಂದು ಖುಷಿ. ಅಥರ್ವ ಅಂತೂ ನಾವೆಷ್ಟು ಎಕ್ಸೈಟ್ ಆಗಿದ್ವೋ ಅವನು ಕೂಡ ಅಷ್ಟೇ ಎಕ್ಸೈಟ್ ಆಗಿದ್ದ. ಸೊ ನನಗೆ ಫೋಟೋ ತೆಗೀರಿ, ಹಂಗೆ ತೆಗೀರಿ, ಹಿಂಗೆ ತೆಗೀರಿ ಅಂತ ಫೋಟೋ ತೆಗೆಸ್ಕೊಳ್ತಿದ್ದಾನೆ. ಎಲ್ಲರೂ ಒಂದೊಂದು ಆ್ಯಂಗಲಲ್ಲಿ ಹಿಂಗೆ ತೋರಿಸು ಹಂಗೆ ತೋರಿಸು ಅಂತ ಅಂದ್ಕೊಂಡು ಅವ್ನ ಖುಷಿಗೆ ಏನು ಪಾರನೇ ಇರಲಿಲ್ಲ, ಹಂಗೆ ಅಷ್ಟು ಖುಷಿಯಾಗಿದ್ದ. ಅವ್ರ ಮಮ್ಮಿ ಫೋಟೋ ತೆಗಿತಾ ಇದ್ದಾಳೆ. ಆಮೇಲೆ ಅದೆಲ್ಲ ಮುಗಿಸ್ಕೊಂಡು ನಾವು ಫೈನಲಿ ದೇವಸ್ಥಾನದ ಹತ್ರ ಹೋದ್ವಿ, ಕಾರ್ ಪೂಜೆ ಮಾಡಿಸ್ಬಿಡೋಣ ಅಂತ ಹೇಳಿ. ಹಾಗೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನೋಡ್ತಾ ಇರ್ಬೋದು ಅಮ್ಮ ಮುಂದೆ ಕೂತಿದೆ. ಅದನ್ನು ಒಂದು ಖುಷಿ ಕ್ಷಣನ ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಅನ್ಬೋದು. ಅಥರ್ವ ಆ್ಯಕ್ಚುಲಿ ಅವ್ರ ಮಮ್ಮಿ ಪಪ್ಪನ ಜೊತೆ ಬರ್ತಿದ್ದ. ಆಮೇಲೆ ಸೌಮ್ಯ ಮಮ್ಮಿ ಸೌಮ್ಯ ಮಮ್ಮಿ ಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದು ಅವ್ರ ಮಮ್ಮಿ ಬಂದು ಕೊಟ್ಬಿಟ್ಟು ಹೋದ್ಲು. ತುಂಬ ತರಲೆ ಮಾತ್ರ ಅವನು, ಖುಷಿ ಅವ್ನಿಗೇನೋ ಒಂಥರ ಎಲ್ಲನೂ ನೋಡ್ತಾಯಿದ್ರೆ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿಗೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ನಾವು ಕೂಡ ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಕಾರ್ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ತುಂಬಾ ಕಾರ್ಗಳೆಲ್ಲ ಪೂಜೆ ಮಾಡಿಸ್ತಾಯಿದ್ರು. ಸೊ ಹಾಗಾಗಿ ನಾವು ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ಪೂಜೆ ಮಾಡ್ತಾಯಿದ್ರು, ಅವ್ರದ್ದು ಆಗ್ಬಿಡ್ಲಿ ಅಂತ ಅಂದ್ಬಿಟ್ಟು ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಫೈನಲಿ ಕಾರ್ ಪೂಜೆ ಎಲ್ಲ ಮುಗೀತು. ಆಮೇಲೆ ನಮಗೂ ಎಲ್ಲ ಅಕ್ಷತೆ ಕೊಟ್ಟಿದ್ರು ಕಾರಿಗೆ ಹಾಕ್ಬಿಡಿ ಅಂತ ಅಂದ್ಬಿಟ್ಟು. ಸೊ ನಾವು ಫೈನಲಿ ಎಲ್ಲರೂ ಕೂಡ ಅಕ್ಷತೆಯನ್ನು ಹಾಕಿದ್ವಿ. ಅಕ್ಷತೆ ಎಲ್ಲ ಹಾಕಾದ್ಮೇಲೆ ಶಿವಗೆ ಅದು ನಿಂಬೆಹಣ್ಣೆಲ್ಲ ಇಟ್ಟಿರ್ತಾರಲ್ವ, ಅದ್ರ ಮೇಲೆ ಹರಿಸ್ಬಿಟ್ಟು ಒಂದು ರೌಂಡ್ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದರು ಸೊ ಪುರೋಹಿತರು. ಸೊ ಹಾಗಾಗಿ ಅವನು ಆ ಕಡೆಯಿಂದ ಒಂದು ರೌಂಡ್ ಬರ್ತೀನಿ ಅಂತ ಅಂದ್ಬಿಟ್ಟು ಈಗ ಗಾಡಿ ಮೂವ್ ಮಾಡ್ತಾ ಇದ್ದಾನೆ. ಸೊ ಎನಿವೇ, ಇನ್ನೊಂದು ಸತ ಹೇಳ್ತಿದ್ದೀನಿ ಶಿವು ವಿಡಿಯೋ ಮೂಲಕ, ಕಂಗ್ರ್ಯಾಚುಲೇಷನ್. ಹೀಗೆ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಒಳ್ಳೇದಾಗಲಿ, ನಿನ್ನ ಲೈಫ್ ಇನ್ನೂ ಚೆನ್ನಾಗಾಗಲಿ, ಕಲರ್ಫುಲ್ ಆಗಿರಲಿ ಅಂತ ಹೇಳಿಬಿಟ್ಟು ವಿಶ್ ಮಾಡ್ತಿದ್ದೀನಿ ಇನ್ನೊಂದು ಸಲ ನಿನಗೆ ಈ ವಿಡಿಯೋ ಮೂಲಕ. ಹಾಗೆ ಫ್ರೆಂಡ್ಸ್, ಫೈನಲಿ ಇದೆಲ್ಲ ಆದಮೇಲೆ ಶಿವು ಸ್ವೀಟ್ಸ್ ಕೂಡ ತಂದಿದ್ದ, ಅಲ್ಲಿ ತರಿಸಿದ್ದು. ಸೊ ಸ್ವೀಟ್ಸ್ ಕೂಡ ಮತ್ತೆ ನಾವು ಆಲ್ರೆಡಿ ಒಂದು ಸಲ ತಿಂದಿದ್ವಿ ಅಲ್ಲಿ ಆಫೀಸಲ್ಲಿ. ಸೊ ಅದಾದಮೇಲೆ ಇಲ್ಲೂ ಕೂಡ ಶಿವು ಕಡೆಯಿಂದ ಸ್ವೀಟ್ ಡಿಸ್ಟ್ರಿಬ್ಯೂಷನ್ ಆಯಿತು ಅಂತ ಹೇಳ್ಬೋದು. ಸೊ ಇವಾಗ ಅವನೆಲ್ರಿಗೂ ಸ್ವೀಟ್ ಕೊಡ್ತಿದ್ದಾನೆ. ಎಲ್ಲರೂ ಸ್ವೀಟ್ ಎಲ್ಲ ತಿಂದು ಇನ್ನು ಫೈನಲಿ ಹೊರಡೋಣ, ಟೈಮ್ ಆಯಿತು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಹೊರಡಬೇಕಿತ್ತು ಅವನದು. ಹಾಗೆ ಫ್ರೆಂಡ್ಸ್, ನಾನು ಇವಾಗ ಫೈನಲ್ ಎಲ್ಲರೂ ಹೊರಡ್ತಿರೋದ್ರಿಂದ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.